Welcome back. ಹತ್ತಾರು ನಿರೀಕ್ಷೆಗಳು ಹಾಗೆ ಸವಾಲುಗಳು, ಇದರ ನಡುವೆ ಕಾಸಿಯಾದಿಂದನೇ ಒಂದಷ್ಟು ಸಪರೇಟ್ ಡಿಮಾಂಡ್ಗಳು ಇತ್ತು ಸರ್. ಒಂದು ಸ್ಕಿಲ್ ಡೆವಲಪ್ಮೆಂಟ್, ಅದಕ್ಕೆ ಮುಂಚೆ ನಾವು ನೇರ ಪ್ರಸಾರದ ದೃಶ್ಯದ ಕಡೆ ಫೋಕಸ್ ಮಾಡ್ಬಿಡೋಣ.
Siddaramaiah ನವರಿಗೆ ಅಭಿನಂದನೆ ಸಲ್ಲಿಸ್ತಾ ಇದ್ದಾರೆ ಸಚಿವ ಸಂಪುಟದ ಸಹೋದ್ಯೋಗಿಗಳೆಲ್ಲರೂ ಕೂಡ. ಆಮೇಲೆ ಇತ್ತೀಚೆಗಷ್ಟೇ ವಿಧಾನ ಪರಿಷತ್ಗೆ ಆಯ್ಕೆ ಆದಂತ ತಿಪ್ಪಣ್ಣವರಾಗಿರ್ಬೋದು, ಜಗದೀಶ್ ಶೆಟ್ಟರ್, ಬೋಸರಾಜು ಅವರು ಕೂಡ Siddaramaiah ನವರಿಗೆ ಅಭಿನಂದನೆಯನ್ನ ಸಲ್ಲಿಸ್ತಾ ಇದ್ದಾರೆ. Because Siddaramaiah ನವರು ಸಾರ್ವಕಾಲಿಕ ದಾಖಲೆಯ ಬಜೆಟ್ ಅನ್ನ ಮಂಡಿಸ್ತಾ ಇರುವಂತದ್ದು. ನಮ್ಮ ರಾಜ್ಯದಲ್ಲೇ 14 ಬಜೆಟ್ ಅನ್ನ ಮಂಡಿಸಿದಂತ ಏಕೈಕರು, ಆ ಕೀರ್ತಿಗೆ ಪಾತ್ರರಾಗ್ತಾ ಇದ್ದಾರೆ Siddaramaiah ನವರು. ಇದು CLP ಸಭೆಯ ಸಂದರ್ಭದಲ್ಲಿ ವಿಧಾನ ಪರಿಷತ್ ಸದಸ್ಯರು ಈಗ ಹೊಸದಾಗಿ ಆಯ್ಕೆ ಆದಂತವರು ಅಭಿನಂದಿಸ್ತಾ ಇರುವಂತದ್ದನ್ನ ತೋರಿಸ್ತಾ ಇದ್ದೀವಿ ನಿಮ್ಗೆ. Siddaramaiah ನವರಿದ್ದಾರೆ, ಉಪಮುಖ್ಯಮಂತ್ರಿಗಳಾಗಿರುವಂತ DK Shivakumar ಅವರು, ಗೃಹ ಸಚಿವರಾಗಿರುವಂತಹ ಪರಮೇಶ್ವರ್ ಅವರು, ಎಲ್ಲಾ ನಾಯಕರು ಕೂಡ ಇದ್ದಾರೆ, ಹಾಗೆ ಶಾಸಕರು ಕೂಡ ಇರುವಂತದ್ದು. ಇದಾದ ನಂತರ ಸಚಿವ ಸಂಪುಟ ಸಭೆ ನಡೆಯಲಿದೆ.
ಫಾರ್ಮಲ್ ಮೀಟಿಂಗ್ ಅನುಮೋದನೆಯನ್ನ ಪಡ್ಕೊಳ್ಬೇಕು.
ಸಂಪ್ರದಾಯದಂತೆ ಅನುಮೋದನೆಯನ್ನ ಪಡ್ಕೊಳ್ತಾರೆ. ಅಲ್ಲಿ
DK Shivakumar ಅವ್ರು ಮಾತನಾಡ್ತಾರಾ ಅಂತ.
ಸೇನಾಧಿಕಾರಿ ತರ ರಾಜರಿದ್ದಾಗ ವಾರ್ನಿಂಗ್ ಕೊಡ್ತಾರಲ್ಲ ಹಂಗೆ.
ಶಾಸಕಾಂಗ ಸಭೆಯಲ್ಲಿ ಶಾಸಕರಿಗೆ ಸಿಎಂ ಪಾಠ ಮಾಡಿದ್ದಾರೆ. ಈಗಿರೋದು ಒಂದ್ ರೀತಿ ಸವಾಲ್ಗಳು, ಅದನ್ನು ನಿರ್ವಹಿಸೋ ಸಂದರ್ಭದಲ್ಲಿ ಬೇಕಾಗಿರೋದು ಶಿಸ್ತು. ಆ ಶಿಸ್ತಿನ ಪಾಠ, ಗ್ಯಾರಂಟಿ ಜಾರಿಗೆ ಮೊದಲ ಆದ್ಯತೆ ನೀಡಲಾಗುತ್ತೆ, ಇದು ಸೂಚನೆ. ಬಜೆಟ್ ಕೂಡ ಯಾವುದ್ರ ಬಗ್ಗೆ ಫೋಕಸ್ಡ್ ಆಗಿರುತ್ತೆ ಅನ್ನೋದು Siddaramaiah ಅವರು ಪರೋಕ್ಷವಾಗಿ ಇಲ್ಲೂ ಕೂಡ ಪ್ರಸ್ತಾಪ ಮಾಡಿದ ಹಾಗಿದೆ.
ಶಾಸಕರಿಗೆ ವಿಶೇಷ ಅನುದಾನ ಸಾಧ್ಯ ಇಲ್ಲ ಸದ್ಯಕ್ಕೆ ಇರುವಂತ ಪರಿಸ್ಥಿತಿಯಲ್ಲಿ ಅಂತ ಹೇಳಿದ್ದಾರೆ.
ಯಾರು ಫೈಲ್ ಇಟ್ಕೊಂಡು ಬರಬೇಡಿ ಅಂತ.
ಶಾಸಕಾಂಗ ಸಭೆಯಲ್ಲಿ ಶಾಸಕರಿಗೆ ಸಿಎಂ ಪಾಠವನ್ನ ಮಾಡಿರುವಂತದ್ದು. ರಾಜುಗೌಡ್ರೆ ನೋಡ್ತಾ ಇದ್ವಿ, ಅಂದ್ರೆ ಸಹಜ ಇದು. ಯಾಕೆಂದ್ರೆ ಅನುದಾನವನ್ನ ಹಂಚಿಕೆ ಮಾಡುವಂತ ವಿಚಾರಕ್ಕೆ ಸಂಬಂಧಪಟ್ಟಂತೆ ನೋಡೋದಾದ್ರೆ ಕೈಕಾಲ್ ಚಾಚುವಷ್ಟು ಸ್ವಲ್ಪ ಓಕೆ ಫ್ರೀ ಇದ್ದರೂ ಎಲ್ರಿಗೂ ಲೀನಿಯಂಟ್ ಆಗಿ ಇಷ್ಟಿಷ್ಟು ಕೊಡ್ಬೋದಪ್ಪ, ನೀವು ಮೊದಲ ಬಾರಿಗೆ ಆಯ್ಕೆ ಆಗಿದ್ದೀರಾ, ಮತ್ತೆ ಕಾಂಗ್ರೆಸ್ ಪಕ್ಷ ನೆಕ್ಸ್ಟ್ ಲೋಕಸಭೆ ಎಲೆಕ್ಷನ್, ತಾಲೂಕ್ ಪಂಚಾಯತಿ, ಜಿಲ್ಲಾ ಪಂಚಾಯತಿ ಅಷ್ಟೊಂದು ಅನುದಾನವನ್ನ ಕೊಡೋದಕ್ಕೆ ಫ್ರೀ ಹ್ಯಾಂಡ್ಸ್ ಅಂತೂ ಇಲ್ಲ ಇವಾಗ. Because ನಾನಾ ರೀತಿಯಾದಂಥ ಲೆಕ್ಕಾಚಾರಗಳಿದಾವೆ, ಗ್ಯಾರಂಟಿಗಳು ಮತ್ತೆ ಅವ್ರು ಕೊಟ್ಟಿರುವಂತ ಭರವಸೆಗಳನ್ನು ಈಡೇರಿಸ್ಲಿಕ್ಕೇನೆ.
ಎಲೆಕ್ಷನ್ಸ್ ಏನಾರು ಆಗಲಿ, ಯಾಕೆಂದರೆ ಒಬ್ಬ MLA ಆಗಲಿ, ಒಬ್ಬ ಜಿಲ್ಲಾ ಪಂಚಾಯತಿ ಮೆಂಬರ್ ಆಗಲಿ, ಅವ್ನ ಕಾನ್ಸ್ಟೆನ್ಸಿಗೆ ಹೋದಾಗ ಜನ ಪ್ರಶ್ನೆಗಳು ಕೇಳ್ತಾರೆ. ಯಾವ ಮಟ್ಟಕ್ಕೆ ಆಗ್ತವೆ ಅಂದರೆ ಒಂದು ಸಣ್ಣ ಮೋರಿ ಆಗಬೇಕಾಗಿರತ್ತೆ. ಅವ್ನ ಕೈ ಚಾಚಕ್ಕಾಗಲಿಲ್ಲ ಅಂದರೆ ಅವ್ನು ಶಾಸಕ ಯಾಕಾಗಬೇಕು ಅನ್ನೋ ಒಂದು ಚಿಂತನೆ ಆಗುತ್ತೆ.
ಹೌದು,
ನೀವು ಎಲ್ಲ ಸೆಂಟ್ರಲೈಸೇ ಮಾಡ್ಕೊಂಡ್ರೆ, ಈಗ ಕೇಂದ್ರದ ಬಗ್ಗೆ ನಾವು ಆರೋಪಗಳು ಮಾಡ್ತಾ ಇರ್ತೀವಿ. ಯಾಕೆ ಅಂದರೆ ಎಲ್ಲ ಸೆಂಟ್ರಲೈಸೇ ಆದರೆ ನಾವು ಮಾಡೋದೇನು? ಈಗ ಒಬ್ಬ MLA ಹತ್ರ ಅವನ ಹತ್ರ ಒಂದಷ್ಟು ಅಟ್ಲೀಸ್ಟ್ ಕನಿಷ್ಠ ಒಂದು 50 ಕೋಟಿ ಫಂಡ್ ಇಲ್ಲ ಅಂದರೆ ಈಗ ಅವನ ಕಾನ್ಸ್ಟೆನ್ಸಿಗೆ ಯಾವುದೋ ಒಂದು ಶಾಲೆನೇ ಬೇಕಾಗತ್ತೆ, ಯಾವುದೋ ಒಂದು ಬಸ್ ಸ್ಟಾಪೇ ಬೇಕಾಗತ್ತೆ, ಮತ್ತೊಂದು ಏನೋ ಸಡನ್ನಾಗಿ ಎಮರ್ಜೆನ್ಸಿಗೆ ಒಂದು ಹಾಸ್ಪಿಟ್ಲೇ ಬೇಕಾಗುತ್ತೆ. ಎಷ್ಟೋ ಕಾನ್ಸ್ಟೆನ್ಸಿಗಳಲ್ಲಿ ಇವತ್ತು ಹಾಸ್ಪಿಟ್ಲ್ಗಳಿಲ್ಲ. ನೀವು ಗುಂಡ್ಲುಪೇಟೆ ಹೋಗಿ ಹಾಸ್ಪಿಟ್ಲ್ಗಳಿದ್ದಾವೆ, ಡಾಕ್ಟರ್ಸ್ಗಳಿಲ್ಲ, ಡಾಕ್ಟರ್ಗಳಿಗೆ ಸ್ಯಾಲ್ರಿ ಕೊಡ್ಲಿಕ್ಕೆ ಫಂಡ್ ಇಲ್ಲ. ನೀವು ನೋಡಿ, ಹೌದು
Siddaramaiah ನವರೇ ಹೇಳ್ಕೊಂಡಿದ್ದಾರೆ ಸರ್ ಮೊನ್ನೆ, ನನ್ನ ಕ್ಷೇತ್ರ ಅಂದ್ರೆ ಅವ್ರು ಸಿದ್ದರಾಮಯ್ಯ ಉಂಡಿಲಿ ಒಬ್ಬ ವೈದ್ಯಾಧಿಕಾರಿ ಉಳ್ಕೊಳ್ಳೋದಿಲ್ಲ, ಹಂಗಿದೆ ಪರಿಸ್ಥಿತಿ ಅಂತ ಹೇಳ್ತಾ ಇದ್ರು.
ನೋಡಿ, ಅವ್ರಿಗೆ ಕ್ವಾರ್ಟರ್ಸ್ಗಳಿಲ್ಲ. ಫಾರೆಸ್ಟ್ ಡಿಪಾರ್ಟ್ಮೆಂಟ್ಗೆ ಹೋದರೆ, ನೀವು ಬಂಡೀಪುರ ಫಾರೆಸ್ಟ್ ಡಿಪಾರ್ಟ್ಮೆಂಟ್ಗಳಿಗೆ ಹೋದರೆ ಅಲ್ಲಿ ಸಾಕಷ್ಟು, ಮೊನ್ನೆ ಕೂಡ ಹುಲಿ ದಾಳಿ ಆಗಿತ್ತು. ನಾನು ಒಂದು ಹೋರಾಟ ಮಾಡಿದ್ದೆ ಕಳೆದ ಒಂದು ವರ್ಷದಲ್ಲಿ, ಒಬ್ಬನ ಮೇಲೆ ಹುಲಿ ದಾಳಿ ಆಗುತ್ತೆ. ಹುಲಿ ದಾಳಿ ಆಗಿ ಆತ ಹಾಸ್ಪಿಟ್ಲ್ಗೆ ಅಡ್ಮಿಟ್ ಆಗ್ತಾನೆ, 3 ಲಕ್ಷ ಅವನು ಫಂಡ್ ಕೊಡ್ತಾರೆ, ಅವ್ನಿಗೆ ಒಂದು ಕಣ್ ಕಾಣಲಿಲ್ಲ, ಅವನಿಗೆ ಫಂಡ್ ಕೊಡ್ಲಿಕ್ಕೆ 9 ತಿಂಗಳು ಸತಾಯಿಸಿದ್ದಾರೆ. ಸೊ ಯಾವ ಪರಿಸ್ಥಿತಿಗೆ ಬಂದಿದೆ? ಫಂಡ್ ಇದ್ರೆ ತಾನೇ ಅವರು ಕೊಡೋದು ಪಾಪ. ಅಧಿಕಾರಿಗಳ ಮೇಲೆ ಹೊರೆ ಆಗ್ತಾ ಹೋದ್ರೆ ಅವ್ರು ತಾನೇ ಏನ್ ಮಾಡ್ತಾರೆ? ಆಮೇಲೆ MLAಗಳ ಹತ್ರ ಫಂಡ್ ಇದ್ರೆ ಅವನು ಏನಾದ್ರು ಕೆಲಸ ಮಾಡ್ಲಿಕ್ಕೆ ಆಗ್ತದೆ. ಸರ್ಕಾರ ಇದನ್ನ ಮನಗಾಣ್ಬೇಕು. ಬರೀ ಅಲ್ಲ, ಎಲ್ಲಾ ಸರ್ಕಾರದಲ್ಲೂ
ಬಿಜೆಪಿ ಸರ್ಕಾರದಲ್ಲ ಆ ಥರ ಆಗಿದ್ದು,
ಅಲ್ಲ, ಸಹಜ.
ಆಗ್ತವೆ. ಈ ನೋಡಿ,
ಈಗ
ನಟರಾಜ್ ಗೌಡ್ರೆ,
ಬಿಜೆಪಿ
ಪಾಠ
ಇದೊಂಥರ
ಆಗ್ಲಿ ಕಾಂಗ್ರೆಸ್
ಮಾಡಿದ್ಯಾರು?
ಇಂಬ್ಯಾಲೆನ್ಸ್ ಆಗಲ್ವಾ?
ಆಗ್ಲಿ,
ಬಿಜೆಪಿ ಸರ್ಕಾರದಲ್ಲಿ ಆ ಥರ ಆಗಿದ್ದು.
ನಟರಾಜ್ ಸರ್ ಪಾಠ ಮಾಡಿದ್. ಇವಾಗ ನಾನ್ ರಾಜು ಸರ್ ಏನ್ ಹೇಳ್ತಾರೆ ಅನ್ಕೊಂಡಿದ್ದೆ ಗೊತ್ತಾ, ಈಗ ಅವ್ರ ಪಕ್ಷದ ಶಾಸಕರಿಗೂ ಹೇಳ್ತಿದ್ದಾರೆ ನೀವು ಬರಬೇಡಿ ವಿಶೇಷ ಅನುದಾನ ಕೇಳ್ಕೊಂಡು ಅಂತ ಹೇಳಿ.
ಅಲ್ಲಲ್ಲ,
ಈಗ ಅವ್ರು ವಿರೋಧ ಪಕ್ಷದಲ್ಲಿದ್ದಾರೆ ಪಾಪ, ಇವ್ರೇನೋ ಗ್ಯಾರಂಟಿ ಅನುಷ್ಠಾನ ಅಂತ ಹೇಳಿ ಹೇಳ್ಬಿಡ್ಬೋದು ಕಾಂಗ್ರೆಸ್ ಶಾಸಕರು.
ಬಹುಶಃ
ಇವ್ರೇನ್ ಮಾಡ್ತಾರೆ ಪಾಪ, ಗೆದ್ದಿದ್ದಾರೆ ಇವರು ಕೂಡ.
ಇವ್ರ ಸರ್ಕಾರ ಅಲ್ಲಲ್ಲ,
ಇವ್ರ ಕಾನ್ಸ್ಟಿಟ್ಯೂನ್ಸಿ ಜನ ಕೇಳಿದಾಗ ಏನ್ ಹೇಳ್ತಾರೆ JDS ನವರು?
ಇವ್ರ ಸರ್ಕಾರದ ಜನಕ್ಕೇನೆ
ಕಾಂಗ್ರೆಸ್ ಅನುಷ್ಠಾನ ಮಾಡ್ಬೇಕು ಗ್ಯಾರಂಟಿ ಅಂತನಾ?
ಇಲ್ಲ, ಯೋಜನೆಗಳಿದ್ದೆ ಇದ್ದೇ ಕೊಡ್ತಾರೆ, ನಮಗೂ ಕೊಡ್ತಾರೆ, ನಿಮಗೂ ಕೊಡ್ತಾರೆ, ಚಿಂತೆ
ಅಲ್ಲಲ್ಲ, ಇವ್ರ ಸರ್ಕಾರದಲ್ಲಿ Siddaramaiah ಇವ್ರಿಗೆ ಅನುದಾನ ಕೊಡಕ್ ಆಗ್ತಾ ಇಲ್ಲ ಅಂದ್ರೆ ಪಾಪ ಇನ್ ಯಾವ ಪರಿಸ್ಥಿತಿಗೆ ಬಂದೈತೆ?
ಹೌದು,
ಬೇಡ. ಇಲ್ಲ,
ಸೊ ಹಾಗಾಗಿ ನೀವ್ ಏನಾರು ಮಾಡ್ಕೊಳ್ರಪ್ಪ,
ಅನುದಾನ ಕೊಡಕ್ಕಾಗಲ್ಲ ಅಂತಲ್ಲ,
ವಿಶೇಷ ಅನುದಾನ,
ಗ್ಯಾರಂಟಿ ಕೊಡ್ಬೇಕು, ಕಾಸ್ಟ್ ಹತ್ರ
ಬರೀ
ವಿಶೇಷ
ಅದಕ್ಕೂ
ನೀವು
ಅನುದಾನ
ಇಲ್ಲ
ಸಿಗ್ನೇಚರ್ ಹಾಕಿ ಗ್ಯಾರಂಟಿ ಕಾರ್ಡ್ಗಳನ್ನ ಮಾತ್ರ ಇಶ್ಯೂ ಮಾಡಬೇಡಿ, ಸ್ವಲ್ಪ ಜನತೆ ಕೆಲಸ ಮಾಡಿ ನೋಡಿ.
ಇಲ್ಲ ಅಲ್ಲ,
ಪಾಪ ಕಾಸಿ ಆದವ್ರು ಆಗ್ಲೇ ಹೇಳಿದ್ರು, ನಮ್ಮಲ್ಲಿ ರಸ್ತೆ ಸರಿ ಇಲ್ಲ, ವಾಟರ್ ಸರಿ ಇಲ್ಲ, ಇದ್ರ ಕಡೆಗೂ ಒಂಚೂರು ಗಮನ ಕೊಡಿ.
ಗಮನ ಕೊಡಿ, ಈ ಸಲ ಮಾಡ್ತೀವಿ ಅದೆಲ್ಲ.
ಲಾಸ್ಟ್ ಟೈಮು ಮಂಜುನಾಥ್ ಅವರು, ನಮ್ಮ MLA ಆಗಿದ್ದಂಥ ಮಂಜುನಾಥ್ನವರು ಕೋರ್ಟ್ಗೆ ಹೋಗಿ ದುಡ್ಡು ತರುವಂತ ಪರಿಸ್ಥಿತಿ ಬಂದ್ಬಿಡ್ತು. ಯಾವ ಮಟ್ಟಕ್ಕೆ ತಂದು ನಿಲ್ಸಿದಿರಿ?
ಬಿಜೆಪಿ ಸರ್ಕಾರ ಅದು ಹೇಳ್ರಿ, ಬಿಜೆಪಿ ಅಂತ ಹೇಳ್ಬೇಕು ನೀವು.
ಹಾಗಾಗಿ ಏನ್ರಿ ಸರ್ಕಾರ
ಬಿಜೆಪಿ ಸರ್ಕಾರ ಅಂತ
ಅಲ್ಲ, ಇವಾಗ
ಯಾವ್ದಾದ್ರೇನ್ರಿ ನೋಡಿ, ನಾನು MLA ಪರವಾಗಿ ಮಾತಾಡ್ತಾ
ಹೇಳ್ಬೇಕು ನೀವು. No,
ಜಾಸ್ತಿ ಟೈಮ್ ಇಲ್ಲ ನಟರಾಜ್
ಇದೀನಿ.
they can't
sir. ಇವಾಗ ನಿಮ್
ಯಾವುದೇ
rule, they can't
ಸರ್ಕಾರ ಹೇಗ್
ಸರ್ಕಾರ ಇದ್ರೂ ಈ
govern ಅಂತ.
ನಡೆಯುತ್ತೆ?
ಆರೋಪ ಇದೆ, ಯಾವುದೇ ಸರ್ಕಾರ ಇದ್ರೂ ಆರೋಪ ಇದೆ, ವಿರೋಧ
ನಿಮ್ ಸರ್ಕಾರ ಹೇಗ್ ನಡೆಯುತ್ತೆ?
ನೋಡ್ರಿ,
ಪಕ್ಷದವರಿಗೆ
ನಮ್ ಸರ್ಕಾರ ಒಂದ್
ವಿರೋಧ ಪಕ್ಷ
ಜಾಸ್ತಿ ಕೊಡೋದಿಲ್ಲ ಅಂತ.
ತಿಂಗಳಾಗಿದೆ, ನಮ್ ಸರ್ಕಾರ ಒಂದ್ ತಿಂಗಳಾಗಿದೆ. ಇವ್ರು ಹೇಳ್ತಾರೆ ಎಲ್ಲ ಆರೋಪಗಳು
ಅಲ್ವಾ?
ಅಲ್ಲಲ್ಲ,
2013ರಿಂದ 18ರಲ್ಲೇ ಇತ್ತು
ಬಿಜೆಪಿ ಸರ್ಕಾರ ಇತ್ತು.
ಅಲ್ಲ, ಮರ್ವಿನ್ ಪ್ರಶ್ನೆಗೆ
ನಿಮ್ ಸರ್ಕಾರ, ನೆನಪಿರ್ಲಿ.
ನೀವು ಯಾವ ಸರ್ಕಾರನಾರು
ಒಂದು ಬ್ಯೂಟಿಫುಲ್ ಎಕ್ಸಾಂಪಲ್
ಅವಾಗ್ಲಿಂದ
ಮಾಡಿ
ಪಕ್ಕದಲ್ಲೇ
ಹೇಳ್ಬೇಕು ನೀವು, ಬಾಯ್ಬಿಟ್ಟು ಹೇಳ್ಬೇಕು.
ಅಲ್ಲ,
ನಟರಾಜ್
ಅನುದಾನ
2013ರಿಂದ
ಸರ್,
ನೀವ್ ಹೇಳ್ಬೇಕು ಬೊಮ್ಮಾಯಿ.
18ರಲ್ಲೂ ರೋಡ್ ಇಲ್ಲ ಅಲ್ಲಿ,
ಏನ್ ಬಾಯ್ಬಿಟ್ಟು
ಮೋಹನ್ ಸರ್ ಒಂದೇ ನಿಮಿಷ.
ಜ್ಞಾಪಕಕ್ಕಿರ್ಲಿ ಅದು.
ಈಗ ಮರ್ವಿನ್ ಪ್ರಶ್ನೆಗೆ ಬಂದ್ರೆ ಬ್ಯೂಟಿಫುಲ್ ಎಕ್ಸಾಂಪಲ್ ನಿಮ್ ಪಕ್ಕದಲ್ಲೇ ಇದೆ ನೋಡಿ. Siddaramaiah ಅವ್ರು ಕಳೆದ ಬಾರಿ ಸಿಎಂ ಆಗಿದ್ದಾಗ ಡಾಬಸ್ ಪೇಟೆಲ್ ಒಂದು ಸ್ಕಿಲ್ ಡೆವಲಪ್ಮೆಂಟ್ ಸೆಂಟರ್ ಅಂತ ಹೇಳಿ ಒಂದಷ್ಟು ಅನುದಾನ ಕೊಟ್ರು, ಮರ್ತರು. ಅದ್ ಏನಾಯ್ತು ಏನು Siddaramaiah ಅವರು ಕೇಳಲಿಲ್ಲ, ಬಿಜೆಪಿ ಅವರು ಕೇಳಲಿಲ್ಲ. ಮರುವು ಅನ್ನೋದು ಕೇವಲ ಒಂದ್ ಪಕ್ಷಕ್ಕಲ್ಲ, ಎಲ್ಲಾ ಪಕ್ಷಕ್ಕೂ ಇರುತ್ತೆ. ಅದಕ್ಕೆ ಶಶಿಧರ್ ಸರ್ ಉತ್ತರ ಕೊಡ್ಬೇಕು.
ಇಲ್ಲ,
ಏನಾಯ್ತು sir Dobbaspet skill development centre?
ಈಗ 5 ವರ್ಷದ ಹಿಂದೆ Siddaramaiah ಸರ್ಕಾರ ಇದ್ದಾಗ ನಮಗೆ KIADBಯಿಂದ ಹಾಫ್ ರೇಟಲ್ಲಿ ಒಂದು 5 ಎಕರೆ 4.5 ಎಕರೆ ಜಾಗ ಲ್ಯಾಂಡ್ ಕೊಟ್ಟರು.
Land. Hmm
ಆಮೇಲೆ 5 ಕೋಟಿ ರೂಪಾಯಿ ಅನುದಾನ ಕೊಟ್ಟರು.
hmm
ಅದರಲ್ಲಿ ನಾವು ನಮ್ಮದು ಒಂದು 5 ಕೋಟಿ ರೂಪಾಯಿ ಬಾರೋ ಮಾಡಿದ್ವಿ. ಮತ್ತು ಇಂಟರ್ನಲ್ ಫಂಡ್ಸ್ ಎಲ್ಲ ಸೇರಿ ಒಂದು 7-8 ಕ್ರೋರ್ಸ್ ಖರ್ಚು ಮಾಡಿ ಒಂದು 18 ಕ್ರೋರ್ಸ್ವರೆಗೆ ನಮ್ದು ಆಲ್ರೆಡಿ ಖರ್ಚಾಗಿದೆ. ಬಟ್ ಈ ಆನಂತರ ನಮಗೆ ಪ್ರಾಜೆಕ್ಟ್ ಒಂದು ಸ್ವಲ್ಪ ಸ್ಟಾಪ್ ಆಗಿ, ಯಾಕಂದರೆ ಫಂಡ್ ಬೇಕು. ಈಗ ಮೊನ್ನೆ Siddaramaiah CM ಆದಾಗ ಅವ್ರ ಹತ್ರ ಹೋಗಿ ರಿಕ್ವೆಸ್ಟ್ ಮಾಡಿದ್ದೀವಿ, ಏನಂದರೆ ನೀವು ಕೊಟ್ಟಿರೋದು ಒಂದು 75% ಕಂಪ್ಲೀಟ್ ಮಾಡಿದ್ದೀವಿ, ಇನ್ನೊಂದು 15 ಕ್ರೋರ್ಸ್ ಬೇಕು, ಏನಾದರೂ ಅನುದಾನ ಕೊಡಬೇಕು ನೀವು ಅಂತ ಹೇಳಿದಾಗ ಅವರು ಪಾಸಿಟಿವ್ಲಿ ಇಲ್ಲ ನೀವು ಅಪ್ರೋಚ್ ಮಾಡಿ ಮೆಮೊರಂಡಮ್ ಕೊಡಿ, ಕಷ್ಟ ಇದೆ ಆದರೂ ನಾನು ಟ್ರೈ ಮಾಡ್ತೀನಿ ಅಂತ ಹೇಳಿದ್ದಾರೆ.
hmm
ಅದೊಂದು ಹೋಪ್ಸ್ ಇದೆ ನಮ್ಗೆ ಅವ್ರು ಕೊಡ್ತಾರಂತ.
hmm
ಮತ್ತು ಈಗ ನಾವೇನು ಕೇಳಿದ್ದೀವಿ ಅಂದರೆ ಈ KSIDC actually ನಮಗೆ ಲ್ಯಾಂಡ್ ಅಲಾಟ್ ಮಾಡೋರು ಅವರು, ಅಲ್ಲಿ ಬೇಕಾದಷ್ಟು ಫಂಡ್ ಇದೆ, ಅಲ್ಲಿಂದ ಆದ್ರೂ ಒಂದು 15 ಕ್ರೋರ್ಸಿಗೆ ನಾವು ಲಾಸ್ಟ್ ಟೈಮ್ ಅಜೆಂಡಾದಲ್ಲಿ ಆಗಿತ್ತು, ನಿನ್ನೇನು ಡಿಸ್ಕಸ್ ಮಾಡಿದ್ವಿ. ಅದನ್ನ ಸ್ವಲ್ಪ SSI minister ಹತ್ರ ಹೋಗಿ ಅವರು ಏನಾದರೂ ಮಾಡಿ ಕೊಡ್ತಾರೆ, ಯಾಕಂದರೆ ಆ ಪ್ರಾಜೆಕ್ಟ್ ಸ್ಟಾರ್ಟ್ ಮಾಡಿದ್ದೆ ಅವ್ರ ಕಾಲದಲ್ಲಿ.
hmm hmm
ಈಗ ನಮ್ಮ ಸಮಸ್ಯೆಗಳನ್ನ ಹೇಳ್ಕೊಂಡಿದ್ದೀವಿ, ಕೊಟ್ಟಿದ್ದು
ಸೆಂಟ್ರಲ್ ಗವರ್ಮೆಂಟ್ ನಲ್ಲಿ ಮೋಹನ್ ವಿಶ್ವಾಸ, ನೀವು ಸ್ಕಿಲ್
ಅದೇ
ಈಗ ನಾನೇ ಮಾತಾಡ್ಲಿಲ್ಲ.
ಡೆವಲಪ್ಮೆಂಟ್ ಬಗ್ಗೆ ಎಷ್ಟು ಫೋಕಸ್ ಮಾಡ್ತಿದ್ದೀರಾ?
ಅಲ್ಲ ಸದ್ಯಕ್ಕೆ ಸ್ಕಿಲ್ ಡೆವಲಪ್ಮೆಂಟ್
ಬರ್ತಾರೆ, ಬರ್ಲಿ ಬರ್ಲಿ.
ಇಲ್ಲ, ಮೊನ್ನೆ ಕೂಡ ಒಂದು ಪ್ರಪೋಸಲ್
ಸ್ಕೀಮು
ಇಲ್ಲ, ಅದು ಅವರೇ ಮಾತಾಡ್ತಾರೆ ರಿಪೀಟ್.
ಕೊಟ್ಟಿದೀವಿ ನಾವು ಬಾರ್ ಕೌನ್ಸಿಲ್ ಇಂದ ವಕೀಲರೆಲ್ಲ.
ಅಲ್ಲ ಅಲ್ಲ,
ಆದ್ರೆ Siddaramaiah ಅದಕ್ಕೆ
ಇಲ್ಲ ಇಲ್ಲ
ಈಗ 5 ವರ್ಷ ಅವ್ರ ಸರ್ಕಾರ
ಹಣ ಇಲ್ಲ ಅಂದಿದ್ದಾರೆ.
ಇಲ್ಲ
ಅದಕ್ಕೆ ಏನ್ ಮಾಡ್ತಾರೆ
ಇದ್ದಾಗ, 5
ಇಲ್ಲ ಹಂಗಿಲ್ಲ. ಈಗ
ನಟರಾಜ್ ಗೌಡ್ರು ಹೇಳಿ.
ವರ್ಷ ಸರ್ಕಾರ ಇದ್ದಾಗ ಅವ್ರೇನ್ ಮಾಡ್ಲಿಲ್ಲ, ಅದಕ್ಕೆ ಅವ್ರು ಉತ್ತರ ಕೊಡ್ಬೇಕಲ್ವಾ
2-2 ಕೋಟಿ ಕೇಳಿರೋದು ನಾವು ಬಾರ್ ಕೌನ್ಸಿಲ್ಗೆ.
ಈಗ ಇಲ್ಲ ಇಲ್ಲ, ಒಂದ್ ನಿಮಿಷ, ಒಂದ್ ನಿಮಿಷ ಶಾಸಕ, ಒಂದ್ ನಿಮಿಷ, ಒಂದ್ ನಿಮಿಷ.
ಶಾಸಕರಿಗೆ ಹಣ ಇಲ್ಲ ಅಂದವ್ರು ನಿಮಗ್ ದುಡ್ಡು ಕೊಡ್ತಾರ ಸರ್? ಕೊಡಲ್ಲ ಸರ್ ಅವರು. ಶಾಸಕರಿಗೆ ಇಲ್ಲ ಅಂತ ಇದ್ದವ್ರು ಇವಾಗ ಅವರು.
ಈಗ ನಾನು ಹೇಳ್ತೀನಿ ನೋಡಿ, ಈಗ ಕಾಸಿಯ ಅಧ್ಯಕ್ಷರು ಇಲ್ಲಿ ಏನು ಹೇಳಿದಾರಲ್ಲ, ಸ್ಕಿಲ್ ಡೆವಲಪ್ಮೆಂಟ್ ಇನ್ಸ್ಟಿಟ್ಯೂಟ್ಗೆ ಮೊನ್ನೆ Siddaramaiah ನವರು ಅವಾಗ ಲ್ಯಾಂಡ್ ಕೊಟ್ಟರು, ಮತ್ತೆ ಹಣವನ್ನು ಕೂಡ ಬಿಡುಗಡೆ ಮಾಡಿದ್ರು. ಮತ್ತೆ ಕಂಪ್ಲೀಟ್ ಮಾಡ್ಬೇಕಾದ್ರೆ ಮೊನ್ನೆ Siddaramaiah ನವರೇ ಬರ್ಬೇಕಾಗಿ ಬಂತು. ನಾವು ನಿಂತು ಕೇಳಿ, ಇಲ್ಲ
ಸರ್? ಅದೇ ಪ್ರಶ್ನೆ ಮೋಹನ್ ಸರಿ ಕೇಳ್ತಿದ್ದೆ, ನೀವು ಅದಕ್ಕೆ ಉತ್ತರ ಕೊಡಕ್
ಅಲ್ಲ, ಸಾಕಷ್ಟು
ಕೇಳಿ,
ಬಿಡ್ಲಿಲ್ಲ. ಹೇಳಿ ಹೇಳಿ
ಯೋಜನೆಗಳಿದಾವೆ, ಎತ್ತಿನ ಹೊಳೆ ಎಲ್ಲ ಹಂಗೆ ಇದೆ.
ಇಲ್ಲ ಮಾಡೋಣ, ಅದೆಲ್ಲ ಕಂಪ್ಲೀಟ್ ಮಾಡೋಣ. ಈಗ ಬಂದಿರೋ ನಾವು ಬಂದಿರೋದು ಅದಕ್ಕೇನೆ. ಬಿಜೆಪಿ ಏನು ಮಾಡೋಕ್ಕಾಗಿಲ್ಲ ಅಂದ್ರೆ ಜನ ನಮ್ಮನ್ನು ಮತ್ತೆ ಇಲ್ಲಿ ಕಲ್ತು ಕುಣ್ಸಿರೋದು.
ಅಯ್ಯೋ
ನಾವು ಮಾಡ್ತೀವಿ. ಈಗ ನಾನು ಇವ್ರಿಗೆ ಹೇಳ್ತೀನಿ, ಖಂಡಿತವಾಗಿ ನಾನೇ ಫಾಲೋ ಅಪ್ ಮಾಡ್ತೀನಿ ಅದು. ಯಾಕಂದ್ರೆ ನಾವು ಯುವ ನಿಧಿ ಅಂತ ಯೋಜನೆ ಮಾಡಿದ್ದೀವಲ್ಲ, ಜನತೆಗೆ ಜಾಬ್ ಕೊಡಿಸ್ಬೇಕು. ಇವ್ರು ಒಳ್ಳೆ ಸ್ಕಿಲ್ ಡೆವಲಪ್ಮೆಂಟ್ ಇನ್ಸ್ಟಿಟ್ಯೂಟ್ ಮಾಡಿ ಟ್ರೈನಿಂಗ್
ಈಗ ಅದನ್ನ ಅಲ್ಲ, ಅದ್ ಕಮ್ಮಿ ಮಾಡ್ಬಿಟ್ಟಿದ್ದೀರಾ. 1 ಇಯರ್ ಈ ವರ್ಷ ಪಾಸ್ ಔಟ್ ಆದವ್ರಿಗೆ ಏನ್ ಮಾಡ್ಬಿಟ್ರಿ ಕಂಡೀಷನ್ ಹಾಕಿ
ನೋಡಿ. ನಮ್ಮ ಉದ್ದೇಶ ಏನು ಗೊತ್ತಾ, 4 ವರ್ಷದಿಂದ ಏನೂ ಆಗಿಲ್ಲ ಜನಗಳಿಗೆ, ತುಂಬ ತೊಂದರೆಲಿದ್ದಾರೆ ಜನ.
ಅಯ್ಯೋ ಅಯ್ಯೋ ಅಯ್ಯೋ.
ಅವ್ರಿಗೆ ಸಹಾಯ ಮಾಡಲೇಬೇಕು, ನಾವು ಮಾಡೇ ಮಾಡ್ತೀವಿ.
ನಟರಾಜ್ ಸರ್, ನೀವೇ ಹೇಳ್ತಾ ಇರೋ ಹಂಗೆ ನೀವೇ ಇನಿಷಿಯೇಟಿವ್ ತಗೊಳ್ತೀರಿ ನೋಡಿ. ನೀವೇ 5-6 ತಿಂಗಳು ಕೈಯಲ್ಲಿದೆ ಯುವನಿಧಿ ಅನುಷ್ಠಾನ ಆಗ್ಲಿಕ್ಕೆ. ಅಷ್ಟ್ರೊಳಗೆ ಸ್ಕಿಲ್ ಡೆವಲಪ್ಮೆಂಟ್ ಸೆಂಟರ್ ಆದ್ರೆ ನಿಮ್ಗೆ ಇಲ್ಲಿ ಹೊರೆ ಕಮ್ಮಿ ಆಗುತ್ತೆ. ಸ್ಕಿಲ್ ಡೆವಲಪ್ಮೆಂಟ್ ಅಂತ ಹೇಳಿ ಅಲ್ಲಿ ಏನಾದ್ರೂ ಅವ್ರಿಗೆ ಡಿವಿಯೇಟ್ ಮಾಡಿದ್ರೆ ನೀವು ಕೈಗೆ 3,000 1,500 ಕೊಡೋದು ಮಿಕ್ಕತ್ತೆ. So take it as a challenge.
ಇಲ್ಲ, ಜಾಬ್ ಕೊಡಿಸ್ಬೇಕು. ಇಲ್ಲ ಇಲ್ಲ, ಕರೆಕ್ಟ್, ಇಲ್ಲ ಜಾಬ್
ಇಲ್ಲ ಇವರು
ಮಾಡಿ ಪಾಪ, ನಾವು ನಿಮ್ಗೆ ಸಹಕಾರ ಮಾಡ್ತೀವಿ ಆ ವಿಚಾರದಲ್ಲಿ.
ಕೊಡಿಸ್ಬೇಕಾಗ್ತದೆ. ನೋಡಿ, ಕೌಶಲ್ಯ ಅಭಿವೃದ್ಧಿ ಆಗಬೇಕು, ಕೌಶಲ್ಯ ಅಭಿವೃದ್ಧಿ ಆಗಬೇಕು, ಯುವ ಜನತೆಗೆ ಜಾಬ್ ಸಿಗ್ಬೇಕು.
ವಿರೋಧ ಪಕ್ಷ ಪ್ರತಿಪಕ್ಷಗಳು ತೊಂದರೆ ಕೊಡಲ್ಲ ನಿಮ್ಗೆ.
ಈ ಕಾಸಿ ಅಂತವ್ರು ಇವ್ರ ಸಲಹೆ ತಗೊಂಡು ಕೊಟ್ಟಿದ್ದಾರಲ್ಲ, ಯಾಕಂದ್ರೆ ಒಳಗಡೆ ರೆಸಿಡೆನ್ಷಿಯಲ್ ಏರಿಯಾಗಳಲ್ಲಿ ಇರ್ತಕ್ಕಂತಹ ಎಲ್ಲ ಇಂಡಸ್ಟ್ರಿಯಲ್ ಏರಿಯಾಗಳನ್ನು ಡೆವಲಪ್ ಮಾಡಬೇಕಾದ್ರೆ ಅದಕ್ಕೆ ಇನ್ಫ್ರಾಸ್ಟ್ರಕ್ಚರ್ ಕೊಡಬೇಕು, ಅದಕ್ಕೆ ಮೂಲಭೂತ ಸೌಕರ್ಯಗಳು ಹೆಚ್ಚಿಗೆ ಮಾಡಿದ್ರೆ ಖಂಡಿತವಾಗಿ is of doing business ಅದೇನೆ. ಅದಕ್ಕೆ ರಾಜ್ಯ ಸರ್ಕಾರ ಖಂಡಿತ ಗಮನ ಕೊಡುತ್ತೆ. ಆಮೇಲೆ ಬದ್ಧತೆಯಿಂದ ಕೆಲಸ ಮಾಡುತ್ತೆ, ಅದ್ರೊಳಗೆ ಏನಿಲ್ಲ. ಈಗ ನಾವು 20 ಲಕ್ಷ ಕೋಟಿ ರೂಪಾಯಿ ಪ್ಯಾಕೇಜ್ ಇತ್ತಲ್ಲ, ಕೇಂದ್ರ ಸರ್ಕಾರದಿಂದ ಬಂತಲ್ಲ, ಗೊತ್ತಿರ್ಬೇಕು ನಿಮ್ಗೂ, 20 ಲಕ್ಷ ಕೋಟಿ ಪ್ಯಾಕೇಜ್. ಆ ರೀತಿ ಅಲ್ಲ ನಮ್ಮದು.
ಕೊರೋನಾ ಪ್ಯಾಕೇಜ್.
ನಾವು ಏನು ಹೇಳ್ತೀವಿ ಮಾಡ್ತೀವಿ, ಏನು ಮಾಡಕ್ಕೆ ಸಾಧ್ಯ ಆಗ್ತದೆ ಅದನ್ನೇ ಹೇಳುವಂಥದ್ದು, ಸುಳ್ಳು ಸುಳ್ಳು ಮಾಡೋಕ್ಕಾಗೋದಿಲ್ಲ.
Benefits ಬಗ್ಗೆ ಅವ್ರು ಕಂಪ್ಲೀಟ್ ಮಾಡಲಿ.
ಒಂದು
ಈಗ ಏನಾಗುತ್ತೆ ಅಂದರೆ, ಈಗ ನಮಗೆ ಈ ಅನುದಾನ ಇವ್ರು ಕೊಟ್ಟಾಗ ಸ್ಕಿಲ್ ಡೆವಲಪ್ಮೆಂಟ್ಗೆ ನಾವು ಪ್ರಾಕ್ಟಿಕಲ್ ಆಗಿ ನಾವು ಮಾಡೋಕ್ಕಾಗತ್ತೆ. ಇವತ್ತೀಗ ಸ್ಕಿಲ್ ಡೆವಲಪ್ಮೆಂಟ್ ಟ್ರೈನಿಂಗ್ ಆಗ್ತಾವಲ್ಲ, ಅದು ಅಂಥ ಇಫೆಕ್ಟಿವ್ ಇಲ್ಲ. ಇತ್ತೀಚೆಗೆ ಲೇಬರ್ ಮಿನಿಸ್ಟ್ರು ಒಂದು ಅವ್ರ ನಡವಳಿನಲ್ಲಿ ಹೇಳಿಬಿಟ್ಟಿದ್ದಾರೆ, ಈ ಸ್ಕಿಲ್ ಡೆವಲಪ್ಮೆಂಟ್ಗೆ ವೇಸ್ಟ್ ಮಾಡ್ತಿದ್ವಿ, ಅದ್ರ ಬದಲು ಸಣ್ಣ ಕೈಗಾರಿಕೆಗಳಿಗೆ ಸ್ವಲ್ಪ ನಾವು ಕೊಟ್ಟರೆ ಸಣ್ಣ ಕೈಗಾರಿಕೆಗಳು ಎಂಪ್ಲಾಯಿನ ತಗೊಂಡು ಟ್ರೈನಿಂಗ್ ಮಾಡ್ತಾರೆ, ಅವರಿಗೆ ನಾವು ಅನುದಾನ ಕೊಟ್ಟರೆ, ಸ್ವಲ್ಪ ರೀಇಂಬರ್ಸ್ಮೆಂಟ್ ಕೊಟ್ಟರೆ ಈ ಸ್ಕಿಲ್ ಡೆವಲಪ್ಮೆಂಟ್ ಅನ್ನೋದು ಅರ್ಥಪೂರ್ಣವಾಗುತ್ತೆ ಅಂತ ಅವ್ರ ನಡವಳಿನಲ್ಲೇ ಬಂದಿದೆ.
ಸಂತೋಷ್ ಲಾಡ್ ಅವರು. ಅದೇ ಸರ್, ಇವಾಗ ಇರೋ ಸವಾಲೇ ಅದು, ಯಾವ ರೀತಿಯಾಗಿ ಹಂಚಿಕೆ ಮಾಡ್ತಾರೆ ಅಂತ.
ಹಾಂ.
ನಾನು ಅವಾಗಲೇ ಒಂದು ಕೇಳ್ತಿದ್ವಿ ರಾಜೇಗೌಡರಿಗೆ, ಕೇಳ್ದಂತ ಅಂದ್ರೆ ಸಿಎಂ ಪಾಠದ ಬಗ್ಗೆ. ಮೊನ್ನೆ ಅಷ್ಟೇ ಯಾರೊಬ್ರು ಬಿಜೆಪಿ ಅಭ್ಯರ್ಥಿ ಸೋತಂತವ್ರು, ಮಾಧುಸ್ವಾಮಿ ಅವರು, ರೇಣುಕಾಚಾರ್ಯ ಅವರು, ನಾವು ಏನೇ ಅಭಿವೃದ್ಧಿ ಮಾಡಿದ್ರು ಕೂಡ ಆ ಒಬ್ಬ ವ್ಯಕ್ತಿಗೆ ಏನ್ ತಲುಪ್ತು ಅನ್ನೋದು ಇಂಪಾರ್ಟೆಂಟ್ ಆಗುತ್ತೆ. ಆ ತಲುಪಿಸೋದಕ್ಕೆ ನಾವು ವಿಫಲ ಆದ್ವಿ, ಸೊ ಹಿಂಗಾಗಿ ನಾವು ಸೋತಿದ್ದು. ನಮ್ಮ ಕಾನ್ಸ್ಟಿಟ್ಯೂನ್ಸಿಲಿ ದೊಡ್ಡ ಮಟ್ಟದಲ್ಲಿ ಅಭಿವೃದ್ಧಿ ಮಾಡಿದ್ರು ಕೂಡ ನಮ್ಗೆ ಯಾಕೆ ಕೈ ಹಿಡಿಲಿಲ್ಲ ಅಂದ್ರೆ ಒಬ್ಬ ವ್ಯಕ್ತಿಗೆ ಏನ್ ತಲುಪಿಸ್ಬೇಕಾಗಿತ್ತು ಅದು ತಲುಪಿಸ್ಲಿಲ್ಲ ಅಂತ. ಈಗ ಅದು ತಲುಪಿಸುವಂತ ಕೆಲಸ ಇವ್ರು ಮಾಡ್ತಾ ಇದ್ರೆ, ಸೊ ಹೀಗಾಗಿ ಏನ್ ಅಭಿವೃದ್ಧಿ ಅನ್ನುವಂಥದ್ದು ನಗಣ್ಯನ ಅಂತ. Because ಇಲ್ಲಿ 2000 ರೂಪಾಯಿ ಹೋಗುತ್ತೆ, ಅನ್ನಭಾಗ್ಯ ಯೋಜನೆ, ಅದರ ಜೊತೆಗೆ ಗೃಹಲಕ್ಷ್ಮಿ, ಶಕ್ತಿ ಯೋಜನೆ, ಯುವ ನಿಧಿ ಎಲ್ಲವೂ ಕೂಡ ಒಬ್ಬೊಬ್ಬ ವ್ಯಕ್ತಿಗೂ ರೀಚ್ ಆಗುವಂಥದ್ದು ಇದು.
ನೋಡಿ ಪೃಥ್ವಿ, ಕಾಂಗ್ರೆಸ್ನವ್ರದ್ದು ಈ ರೀತಿಯಾದಂಥ ಒಂದು ಈ ಗರೀಬಿ ಹಠಾವ ಅಂತ ಹೇಳ್ಕೊಂಡು ಚುನಾವಣೆ ನಡೆಸೋದು ಹೊಸದಲ್ಲ ಇದು. 71ರಲ್ಲಿ ನಿಮ್ಗೆ ನೆನಪಿದ್ರೆ ಇಂದಿರಾ ಗಾಂಧಿಯವರು ಇದನ್ನೇ ಮಾಡಿದ್ದು, 2023ರಲ್ಲಿ ಇವ್ರು ಇದನ್ನೇ ಮಾಡಿದ್ದು, ಅದು ಬಿಟ್ಟು ಇನ್ನೇನೂ ಇಲ್ಲ. ತಿರ್ಗಾ ನೀವು ರೀಚಬಿಲಿಟಿ ಬಗ್ಗೆ ಮಾತಾಡಿದ್ರಿ. ಸಿಂಪಲ್ ಎಕ್ಸಾಂಪಲ್, ನೀವು ಅಕ್ಕಿ ವಿಚಾರಣೆ ತಗೊಳ್ಳೋಣ. 2013ರಿಂದ 18ರ ನಡುವೆ ಕೇಂದ್ರ ಸರ್ಕಾರನೇ ಹತ್ತತ್ರ 29 ರೂಪಾಯಿ ಕೊಡ್ತಾ ಇದ್ದಿದ್ದು ಅಕ್ಕಿಗೆ. ಇನ್ನು 3 ರೂಪಾಯಿ ಇವರು ಚೀಲಕ್ಕೆ ಕೊಡ್ತಿದ್ದಿದ್ದು ದುಡ್ಡು.
ಹಾ, ಚೀಲ 3 ರೂಪಾಯಿ ಆಗುತ್ತಾ?
ಬಟ್ ಇವ್ರು ಹೇಳ್ಕೊಂಡಿದ್ದಂಗೆ Siddaramaiah ನವರು ಹೇಳ್ಕೊಂಡಿದ್ದಂಗೆ, ಒಂದ್ ನಿಮಿಷ, ಈ ಫ್ರಸ್ಟ್ರೇಷನ್ ಇದ್ರೆ ನಾನೇನು ಮಾಡೋಕ್ಕಾಗಲ್ಲ, ಈ ಫ್ರಸ್ಟ್ರೇಷನ್ ಇದ್ರೆ
ಟ್ರಾನ್ಸ್ಪೋರ್ಟೇಷನ್, ನಿರ್ವಹಣಾ ವೆಚ್ಚ ಎಷ್ಟಿದೆ? ಹಂಗೆಲ್ಲ ಹೇಳ್ಬಾರ್ದು. ಅದು ಕಾಯ್ದೆ,
ಅವ್ರು
ನಾನೇನು ಮಾಡೋಕ್ಕಾಗಲ್ಲ
5 kg ಅಕ್ಕಿ ಅನ್ನೋದು ಕಾಯ್ದೆ,
ಆಹಾರ ಭದ್ರತಾ ಕಾಯ್ದೆ
ಮೇಡಮ್, ನಾನೇನು
ಯೋಜನೆ ಅಲ್ಲ.
ಉತ್ತರ
ನೋಡಿ,
ಮಾಡೋಕ್ಕಾಗಲ್ಲ ಹಿಂಗಿದ್ರೆ
ಕೊಟ್ಬಿಡ್ಲಿ, ಉತ್ತರ ಕೊಡ್ಲಿ.
ಯೋಜನೆಗೂ
ಮೇಡಮ್, ಹಿಂಗಿದ್ರೆ ನಾವೇನು
ಅಲ್ಲ, ನೀವು
ಕಾಯ್ದೆಗೂ ವ್ಯತ್ಯಾಸ ಇರುತ್ತೆ.
ಸರ್, ಅದಕ್ಕೆ ಕೌಂಟರ್
ಮಾಡೋಕ್ಕಾಗಲ್ಲ ಮೇಡಮ್,
ಆರೋಪ
ಮಾಡುವಂತ್ರಿ ಸರ್, ಮಾಡ್ಲಿ.
ಡಾಕ್ಟರ್ ಮನಮೋಹನ್ ಸಿಂಗ್ ತಂದಂತಹ
ಹಿಂಗಿದ್ರೆ ನಾವೇನು ಮಾಡೋಕ್ಕಾಗಲ್ಲ,
ನಟರಾಜ್ ಸರ್, ನೀವು ಆರೋಪ ಮಾಡಿದ್ದಕ್ಕೆ ಅವ್ರು
ಯೋಜನೆ ಅದು, ಕಾಯ್ದೆ ಅದು.
ಡಿಬೇಟ್ ಮಾಡೋಣ,
ಉತ್ತರ ಕೊಡ್ಲಿ.
ಅಲ್ಲ ನೋಡಿ,
ಡಿಬೇಟ್ ಮಾಡೋಣ.
ಹಿಂಗಿದ್ರೆ ನಾವೇನು ಮಾಡೋಕ್ಕಾಗಲ್ಲ,
ಅವ್ರು ತಪ್ಪು ಹೇಳಿದ್ರೆ ಅಬ್ಜೆಕ್ಟ್ ಮಾಡಿ ನೀವು ಆಮೇಲೆ
Food Security Act is different, ಅವ್ರು ಕೊಡೋ
ಅಲ್ಲ ಹಿಂಗಿದ್ರೆ ನಾವೇನು ಮಾಡೋಕ್ಕಾಗಲ್ಲ,
ಕಂಪ್ಲೀಟ್ ಮಾಡ್ಲಿ ಅಲ್ಲ.
ಯೋಜನೆಗಳು ಡಿಫ್ರೆಂಟ್. ಯೋಜನೆಗಳು ಯಾವ್ದು ಬೇಕಾದ್ರೆ ನಿಲ್ಲುತ್ತೆ, ಆಕ್ಟ್
ಅಲ್ಲ
Nataraj sir, Nataraj
ನಿಲ್ಲಕ್ಕಾಗಲ್ಲ.
ಹಿಂಗಿದ್ರೆ ನಾವೇನು ಮಾಡೋಕ್ಕಾಗಲ್ಲ.
sir, please
ಅಲ್ಲ
ಅಲ್ಲ ಸರ್, ಇದು boxing ring ಅಲ್ಲ ಸರ್,
please, Nataraj sir,
ಅವ್ರ ಏನ್
ಫ್ರಸ್ಟ್ರೇಷನ್ ಅಷ್ಟೇ,
ಬಾಕ್ಸಿಂಗ್ ರಿಂಗ್ ಅಲ್ಲ ಸರ್, ಡಿಬೇಟ್ ಮಾಡೋಣ,
Nataraj sir,
ಅಲ್ಲ ಅಲ್ಲ ಅದಕ್ಕೆ ಅದೇನ ಏನ್
ಫ್ರಸ್ಟ್ರೇಷನ್ ಅಷ್ಟೇ.
ಸರಿ ಸರಿ,
ಗೊತ್ತಾ,
ಆನ್ಸರ್ ಪಡ್ಕೊಳ್ತೀನಿ.
ನೀವಿಬ್ರು ಕಾಮ್ ಡೌನ್ ಆಗಿ ಒಂದ್ ಬ್ರೇಕ್ ಹೋಗಿ ಬರ್ತೀವಿ.
ಜಸ್ಟ್ ಕೀಪ್ ಆನ್ ಲೈಯಿಂಗ್.
ಬ್ರೇಕ್ ನ ನಂತರ ವಾಗ್ವಾದ ಜೊತೆಗೆ ಬಜೆಟ್ ಡೆವಲಪ್ಮೆಂಟ್.
ಅದಕ್ಕೆ.
ಬ್ರೇಕ್ ನ ನಂತರ ಬ್ರೇಕ್.